ಕೊಪ್ಪಳದ ಸರ್ಕಾರಿ ಶಾಲೆ ಮಕ್ಕಳ ಜೀವಕ್ಕೆ ಗ್ಯಾರಂಟಿನೇ ಇಲ್ಲದಂತಾಗಿದೆ. ಶಾಲಾ ಕೊಠಡಿ ಇಲ್ಲದೆ ವಿದ್ಯಾರ್ಥಿಗಳಿಗೆ ಬಯಲಿನಲ್ಲಿ ಪಾಠ ಮಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಶಾಲೆಯ 14 ಕೊಠಡಿಗಳಲ್ಲಿ 7 ಕೊಠಡಿಗಳು ಶಿಥಿಲಗೊಂಡಿದೆ. ಕುಷ್ಟಗಿ ತಾಲೂಕಿನ ಜುಮಲಾಪುರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಸ್ಥಿತಿ ಇದು. ಕೊಠಡಿ ನಿರ್ಮಿಸಿ ಅಂತ ಹೇಳಿ ಜಿಲ್ಲಾಡಳಿತಕ್ಕೆ ಗ್ರಾಮಸ್ಥರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪರಿಹಾರ ಸಿಗದಿದ್ರೆ ಗ್ರಾಮಸ್ಥರಿಂದ ಹೋರಾಟವನ್ನ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಮನವಿ ಮಾಡಿದ್ರೂ ಕೂಡ ಅಲ್ಲಿನ ಜನಪ್ರತಿನಿಧಿಗಳು ಯಾವುದೇ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ, ಜನಪ್ರತಿನಿಧಿಗಳು ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿ ಸದ್ಯ ಅಲ್ಲಿನ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳ ಬಗ್ಗೆ ಇದೇ ರೀತಿಯಾಗಿ ತಾತ್ಸಾರ ಮುಂದುವರೆದ್ರೆ ಏನ್ ಮಾಡೋದು ಅಂತ ಹೇಳಿ ಶಾಲಾ ಕೊಠಡಿ ಇಲ್ಲದೆ ಬಯಲಿನಲ್ಲಿ ಸದ್ಯ ವಿದ್ಯಾರ್ಥಿಗಳು ಪಾಠ ಕೇಳುವಂತಹ ಸ್ಥಿತಿ ನಿರ್ಮಾಣವಾಗಿದೆ.
ಇಲ್ಲಿ ಮಕ್ಕಳ ಸಂಖ್ಯೆ ಎಷ್ಟಿದೆ? ಶಾಲೆ 200 ನಿಮ್ಮ ಕೊಠಡಿಗಳ ಸಂಖ್ಯೆ ಎಷ್ಟು ಮೇಡಮ್ ಅವರ?
260 ಇದೆ ಸರ್. 60 ಇದೆ. 14 ಇದೆ ಸರ್.
ಉಪಯೋಗ ಬರೋಕೆ ಎಷ್ಟು, ಉಪಯೋಗ ಬರಲಾರ್ದು ಎಷ್ಟು?
ಉಪಯೋಗಕ್ಕೆ ಬರ್ತಾ ಇರುವಂತಹ 7 ಕೊಠಡಿಗಳು, ಆಮೇಲೆ ಶಿಥಿಲಾವಸ್ಥೆಯಲ್ಲಿ ಇರುವಂಥದ್ದು 7 ಕೊಠಡಿಗಳು.
7 ಕೊಠಡಿಯಲ್ಲಿ ತರಗತಿ ಯಾವ್ಯಾವ ನಡೆಸ್ತೀರಿ?
1ರಿಂದ 7ನೇ ಕ್ಲಾಸ್ ತನಕ.
7ನೇ ಕ್ಲಾಸ್. 7 ಕೊಠಡಿಗಳಲ್ಲೇ ನೀವು ಒಂದು ಆಫೀಸ್ ಮಾಡ್ಕೊಂಡಿದ್ದೀರಾ?
ಹೌದು ಸರ್.
ಮತ್ತೆ
ಒಂದು ಸ್ಮಾರ್ಟ್ ಕ್ಲಾಸ್ ಇದೆ ಸರ್. ಆಮೇಲೆ ಒಂದು ಗ್ರಾಮ ಪಂಚಾಯತಿಯವರು ಕೂಸಿನ ಮನೆ ಅಂತ ತಗೊಂಡಿದ್ದಾರೆ ಸರ್.
ಓಕೆ, ಎಷ್ಟು ಉಳಿದು ಮೇಡಮ್? 7ರಾಗ 3 ಹೋದ್ರ 4 ಉಳಿದು.
4 ಇದೆ ಸರ್.
4 ಕೊಠಡಿಯಲ್ಲಿ
1ರಿಂದ 7ನೇ ತರಗತಿವರೆಗೂ ಕ್ಲಾಸನ್ನು ನಡೆಸ್ತಾ ಇದ್ದೇವೆ.
ಕಲಿನಲ್ಲಿ ಎಷ್ಟು ನಡೆಸ್ತೀರಿ ಮೇಡಮ್?
ನಲಿಕಲಿ 3 ಇದ್ದಾವೆ ಸರ್.
ರೂಮ್ ಎಷ್ಟು ರೂಮು?
ಮೂರು ಕೊಠಡಿಗಳು.
ಮತ್ತು ಒಂದೇ ಕೊಠಡಿ ಉಳಿತಲ್ಲ ಮೇಡಮ್?
ಹ್ಞೂ ಸರ್.
ಮತ್ತು ಒಂದೇ ಕೊಠಡಿ ಉಳಿದ 4, 5, 6, 7.
ಒಮ್ಮೊಮ್ಮೆ ಸ್ಮಾರ್ಟ್ ಕ್ಲಾಸಿಗಂತ ಕರ್ಕೊಂಬರ್ತೀವಲ್ಲ ಸರ್ ಒಂದು ಕ್ಲಾಸನ್ನು, ಹಾಗಾಗಿ ಇಲ್ಲಿ ಒಂದು ಕ್ಲಾಸ್ ನಡೀತೈತೆ.
ಹ್ಞೂ,
ಹೀಗೆ ಹೊರಗಡೆ ಆವರಣದಲ್ಲಿ ಕ್ಲಾಸ್ ನಡೆಸ್ತಾ ಇದ್ದೀವಿ.
ಹೊರಗಡೆ ಯಾವ ಈಗ ಎಷ್ಟು ವರ್ಷ ಆಯ್ತು ಮೇಡಮ್ ಈ ಥರ ನಡೆಯಕ್ಕೆ?
ಸರ್, ನಾನು ಬಂದು 7 ವರ್ಷ ಆಗಿದೆ. 7 ವರ್ಷದಿಂದನೂ ಇದೇ ಥರ ಆಗ್ತಾ ಇದೆ.
ಹೌದಾ?
ಕುಷ್ಟಗಿ ತಾಲೂಕಿನ ದೋಟಿಯಾಳ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಮತ್ತು ಅದೇ ಕುಷ್ಟಗಿ ತಾಲೂಕಿನ ಜುಮಲಾಪುರ ಸರ್ಕಾರಿ ಪ್ರೌಢಶಾಲೆ ಮತ್ತು ನಮ್ಮ ಕೊಪ್ಪಳ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಾಂಧಿನಗರ ಕಟ್ಟಡಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗೆ ಪೂರಕವಾಗಿ ಜುಮ್ಲಾಪುರದಲ್ಲಿ ಒಂದು ಕೂಸಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಕೂಸಿನ ಮನೆ ಕಾರ್ಯಕ್ರಮ ನಡೆಸ್ತಿರ್ತಕ್ಕಂಥ ಒಂದು ಕೊಠಡಿ.
ಕೊಠಡಿಗಳ ಬಗ್ಗೆ ಯಾರಿಗಾದ್ರೂ ಮಾಹಿತಿ ತಂದಿದ್ರ್ಯಾ?
ಸರ್, ಆಲೇ ಸಂಬಂಧಪಟ್ಟ ಇಲಾಖೆಗೆ ಲಿಖಿತ ರೂಪದಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ಆಲ್ರೆಡಿ ಎಲ್ಲ ಅರ್ಜಿ ಕೊಟ್ಟಿದ್ದಾರೆ ಡೆಮಾಲಿಷ್ ಮಾಡ್ಬೇಕಂತೇಳಿ. ಅವ್ರ ಕಡೆ ರಿಟರ್ನ್ ಇನ್ನೂ ಏನೂ ಬಂದಿಲ್ಲ ರೀ. ಬರ್ತೀವಂತ ಹೇಳಿದಾರಂತೆ ಹಂಗೆ ಮೌಖಿಕವಾಗಿ, ಆದರೆ ಲಿಖಿತ ರೂಪದಲ್ಲಿ ಅವ್ರು ಏನು ಆದೇಶ ಕೊಟ್ಟಿಲ್ಲ. ಹಂಗೆ ಮಾಡ್ಸಮ್ಮ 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 ಅಂತ ಇದೇ ರೀತಿನ ಹಂಗೆ ಮುಂದೂಡಕತ್ತಾರೆ ನೋಡ್ರಿ.
ಎಷ್ಟು ವರ್ಷ ಆಯ್ತು ಸರ್ ಇವು?
ಸರ್, ಇವು ಸರಿ ಸುಮಾರು ಇದಂತೂ 15 ವರ್ಷ ಆಗೈತೆ ರೀ ಈ ಕೊಠಡಿ. ಇದು ಒಂದು 8 ವರ್ಷ ಆಗೈತೆ ರೀ. ಇವು ಮಿಕ್ಕಿದ್ವೆಲ್ಲ ಈಗ 4-5 ವರ್ಷಗಳು ಹಿಂಗೆ ಇವೆ ರೀ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿ. ಬಸವರಾಜ್, ಶಾಲಾ ಕೊಠಡಿ ಇಲ್ಲದೆ ವಿದ್ಯಾರ್ಥಿಗಳು ಹೊರಗಡೆ ಕೂತ್ಕೊಂಡು ಪಾಠ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿರುವಂತಹ ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ದಾರೆ, ಅವ್ರ ಗಮನಕ್ಕೆ ಬಂದಿಲ್ವಾ ಅಂತ?
ಹೌದು ದಿವ್ಯ, ಏನಂತಂದ್ರೆ ಒಂದು ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಜುಮಲಾಪುರ ಒಂದು ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಅಂತ ಹೇಳಬಹುದು. ಬಟ್ ಇಲ್ಲಿರ್ತಕ್ಕಂತಹ ಒಂದು ಸುಮಾರು 14 ಕೊಠಡಿಗಳಲ್ಲಿ ಈಗಾಗಲೇ ಯಾವ ಒಂದು ಕೊಠಡಿ ಕೂಡ ಸರಿಯಾಗಿಲ್ಲ ಅಂತ ಹೇಳ್ಬೋದು. ಹೀಗಾಗಿ ಅಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ಪ್ರತಿನಿತ್ಯ ಇವತ್ತು ಮೈ ಕೊರೆಯುವಂತಹ ಒಂದು ಚಳಿಯಲ್ಲಿ ಹೊರಗಡೆ ಕುಂತು ಇವತ್ತು ಪಾಠ ಕೇಳಬೇಕಾದಂತಹ ಒಂದು ಅನಿವಾರ್ಯತೆ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇಷ್ಟೆಲ್ಲ ಇದ್ರೂ ಆ ಒಂದು ರೂಮಿನ ಸುಮಾರು 7-8 ಕೊಠಡಿಗಳು ಕೂಡ ಇವತ್ತು ದುಸ್ಥಿತಿಗೆ ಬಂದಿರತಕ್ಕಂಥದ್ದು. ಅಲ್ಲಿರ್ತಕ್ಕಂತಹ ಸೀಲಿಂಗ್ ಎಲ್ಲ ಉದುರಿ ಬಿದ್ದು ಅಲ್ಲಿರ್ತಕ್ಕ ಕಬ್ಬಿಣದ ಸಲಾಕೆಗಳು ಹೊರಗಡೆ ಕಾಣುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಶಾಲೆಯಲ್ಲಿ ಹೊರಗಡೆ ಕುಂತು ಪಾಠ ಕೇಳಬೇಕಾದಂತಹ ಮಕ್ಕಳಿಗಾಗಲು ಮತ್ತು ಪಾಠ ಮಾಡಬೇಕಾದಂತಹ ಟೀಚರ್ಸ್ಗೂ ಕೂಡ ಇವತ್ತು ಆ ಒಳಗಡೆ ಪಾಠ ಮಾಡಬೇಕಾದ್ರೆ ಭಯದ ಒಂದು ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥ. ಆ ರೀತಿಯಲ್ಲಿ ಅಲ್ಲಿರ್ತಕ್ಕಂತಹ ಎಲ್ಲಾ ಕೊಠಡಿಗಳು ಶಿಥಿಲಾವಸ್ಥೆಗೊಂಡಿದ್ರು ಕೂಡ ಸಂಬಂಧಪಟ್ಟಿರ್ತಕ್ಕಂತಹ ಶಿಕ್ಷಣ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟ ಆ ಒಂದು ಕ್ಷೇತ್ರದ ಒಂದು MLA MP ಆಗಿರ್ಬೋದು, ಇತ್ತ ಕಡೆ ಗಮನ ಹರಿಸದೇ ಇರತಕ್ಕಂಥದ್ದು ಮತ್ತು ಸರ್ಕಾರ ಕೂಡ ಎಚ್ಚೆತ್ತುಕೊಂಡು ಇಲ್ಲಿರ್ತ ಮಕ್ಕಳ ಒಂದು ಭವಿಷ್ಯ ರೂಪಿಸಬೇಕಾಗಿರ್ತಕ್ಕಂತಹ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಇತ್ತ ಕಡೆ ಗಮನ ಹರಿಸದೇ ಇರತಕ್ಕಂಥದ್ದು ಬಹಳಷ್ಟು ದುಸ್ಥಿತಿ ಅಂತ ಹೇಳಬಹುದು. ಯಾಕಂದ್ರೆ ಒಂದ್ ವೇಳೆ ಇಲ್ಲಿರ್ತಕ್ಕಂತಹ ಮಕ್ಕಳು ಪಾಠ ಕಲಿಬೇಕಾದ ಸಂದರ್ಭದಲ್ಲಿ ಮೇಲಿರ್ತಕ್ಕಂತಹ ಸೀಲಿಂಗ್ ಉದುರಿಬಿದ್ದು ಎಷ್ಟೋ ಮಕ್ಕಳಿಗೆ ಗಾಯಗಳಾಗಿರ್ತಕ್ಕಂಥದ್ದು. ಹೀಗಾಗಿ ಇದೇ ರೀತಿ ಆದ್ರಪ್ಪ ಅಂದ್ರೆ ಜೀವದ ಒಂದು ಹಂಗನ ತುರಿದು ಒಳಗಡೆ ಕುಂತ್ರಪ್ಪ ಅಂದ್ರೆ ನಾಳೆ ಮಕ್ಕಳು ತಮ್ಮ ಒಂದು ಜೀವವನ್ನು ಕಳ್ಕೊಂಡ್ರಪ್ಪ ಅಂದ್ರೆ ಹೇಗೆ ಅನ್ನುವಂಥ ಒಂದು ಆತಂಕ ಕೂಡ ಇಲ್ಲಿರ್ತಕ್ಕಂತಹ ಪೇರೆಂಟ್ಸ್ ಕಾಡ್ತಕ್ಕಂಥದ್ದು. ಹಾಗಾಗಿ ಇಲ್ಲಿರ್ತಕ್ಕಂಥ ಮಕ್ಕಳು ಕೂಡ ಇವತ್ತು ಟೀಚರ್ಸ್ ಆ ಮಕ್ಕಳ ಒಂದು ಹಿತದೃಷ್ಟಿಯಿಂದ ಹೊರಗಡೆ ಒಂದು ಬಿಸಿಲಲ್ಲಿ ಕುಂತ್ಕೊಂಡು ಮತ್ತು ಮೈ ಕೊರೆಯುವಂತಹ ಚಳಿಯಲ್ಲಿ ಬೆಳಗಿನ ಜಾವದಲ್ಲಿ ಸುಮಾರು ಬಹಳಷ್ಟು ಶೀತ ಇರೋದ್ರಿಂದಾಗಿ ಮೈ ಕೊರೆಯುವಂತ ಒಂದು ಚಳಿಯಲ್ಲಿ ಇವತ್ತು ಹೊರಗಡೆ ಪಾಠ ಕೇಳಬೇಕಾದಂತ ಒಂದು ಅನಿವಾರ್ಯತೆ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇತ್ತ ಕಡೆ ಸಂಬಂಧಪಟ್ಟಿರ್ತಕ್ಕಂತಹ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟರು ಕೂಡ ಆ ಪ್ರಸ್ತಾವನೆ ಸಲ್ಲಿಸರು ಕೂಡ ಯಾರೊಬ್ರು ಕೂಡ ಇವತ್ತು ಇತ್ತ ಒಂದು ಕೊಠಡಿ ಮಂಜೂರು ಮಾಡುವುದಕ್ಕೆ ಯಾವುದೇ ಕಾರಣಕ್ಕೂ ಮುಂದಾಗ್ತಿಲ್ಲ ಅಂತ ಹೇಳ್ಬೋದು. ಸಂಬಂಧಪಟ್ಟಿರ್ತಕ್ಕ ಆ ಒಂದು ಭಾಗದ ಗ್ರಾಮ ಪಂಚಾಯತಿ ಕೂಡ ನವೀಕರಣ ಮಾಡಬೇಕಾಗಿರ್ತಕ್ಕ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಪ್ಯಾಚ್ ವರ್ಕ್ ಮಾಡಬೇಕಾಗಿರುತ್ತೆ, ಅದನ್ನು ಕೂಡ ಇಲ್ಲಿ ಮಾಡ್ತಾ ಇಲ್ಲ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಕ್ಕಂಥದ್ದು. ಈ ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಒಂದು ಕೆಲಸ ಆಗಿರ್ಬೋದು, ಜೊತೆಗೆ ಶಿಕ್ಷಣ ಇಲಾಖೆ ಮತ್ತು ಜನಪ್ರತಿನಿಧಿ ಇತ್ತ ಕಡೆ ಗಮನ ಹರಿಸಿ ಸಂಬಂಧ ಮಕ್ಕಳ ಒಂದು ಭವಿಷ್ಯ ರೂಪಿಸಬೇಕಾಗಿರ್ತಕ್ಕಂಥದ್ದು ಎಲ್ಲರ ಹೊಣೆ ಅಂತಂದು ಹೇಳ್ತಕ್ಕಂಥದ್ದು. ಜೊತೆಗೆ ಇತ್ತ ಆದಷ್ಟು ಬೇಗನೆ ಇಲ್ಲಿ ಸರಿಪಡಿಸಿ ಹೊಸ ಕೊಠಡಿಗಳನ್ನು ನಿರ್ಮಾಣ ಮಾಡಿರೋದ್ರಿಂದ ಮಕ್ಕಳ ಭವಿಷ್ಯ ಚೆನ್ನಾಗಿರುತ್ತೆ ಅಂತಂದು ಇಲ್ಲಿರ್ತಕ್ಕಂಥ ಸಾರ್ವಜನಿಕ ಒತ್ತಾಯ ಅಂತ ಹೇಳ್ಬೋದು. ದಿವ್ಯ.
ಶಾಲೆಗಳಿಗೆ ಮಕ್ಕಳನ್ನ ಕಳುಹಿಸಿ ಒಂದ್ ರೀತಿ ಸರ್ಕಾರಿ ಶಾಲೆ ಅಂತ ಹೇಳಿದ್ರೇನೆ ತಾತ್ಸಾರ ಅನ್ನುವಂಥದ್ದನ್ನ ಶಿಕ್ಷಣ ಇಲಾಖೆನೇ ಸ್ವತಃ ಹೇಳಿರೋದನ್ನ ನಾವು ಕೇಳಿದೀವಿ. ಅಂತ ಸಂದರ್ಭದಲ್ಲಿ ಮಕ್ಕಳಿಗೆ ಒಳ್ಳೆಯ ಒಂದು ಸೌಲಭ್ಯ ಸಿಗ್ತಾ ಇಲ್ಲ, ಕೊಠಡಿಯೇ ಸರಿ ಇಲ್ಲ ಅಂತ ಹೇಳಿದ್ರೆ ಶಿಕ್ಷಣ ಸಚಿವರು ಏನ್ ಮಾಡ್ತಾರೆ ಅಂತ ಹೇಳಿ.
ಹೌದು, ಈಗಾಗಲೇ ಹೊಸದಾಗಿ ಒಂದು DDPI ಕೂಡ ಈಗ ಸುಮಾರು 3 ತಿಂಗಳಿಂದ ಕೂಡ ಬೇರೆ ಒಬ್ಬ DDPI ಕೂಡ ಈಗಾಗಲೇ ಚಾಲು ತಗೊಂಡಿರ್ತಕ್ಕಂಥದ್ದು. ಈ ಒಂದು ಸಮಸ್ಯೆ ಏನು ಗೊತ್ತಾಗ್ತಿದ್ದಂತೆ ಕೂಡ DDPI Somashekar ಗೌಡರು ಕೂಡ ಈಗಾಗಲೇ ಸ್ಥಳಕ್ಕೆ ಕೂಡ ಭೇಟಿ ಕೊಟ್ಟು ಯಾವ್ಯಾವ ಭಾಗದಲ್ಲಿ ಆ ಒಂದು ಶಾಲೆಗಳ ಶಿಥಿಲಾವಸ್ಥೆಯಲ್ಲಿ ಇದೆ ಅಂತಂದು ಹೇಳಿ ಕೂಡ ಇವರಾಗಲೇ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಶಾಲೆ ಬಗ್ಗೆ ಮತ್ತೊಮ್ಮೆ ಒಂದು ಸರ್ಕಾರಕ್ಕೆ ಅದನ್ನ ಸಲ್ಲಿಸುವಂತ ಕೆಲಸವನ್ನು ಕೂಡ ಮಾಡ್ತೀವಿ ಅಂತಂದು ಕೂಡ ಇವತ್ತು DDPI ಹೇಳಿರ್ತಕ್ಕಂಥದ್ದು. ಹೀಗಾಗಿ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯ ಸಚಿವರು ಕೂಡ ಇತ್ತ ಕಡೆ ಗಮನ ಹರಿಸಿ ಯಾವ ಯಾವ ಒಂದು ಕ್ಷೇತ್ರದಲ್ಲಿ ಏನೇನಾಗಿದೆ, ಮಕ್ಕಳ ಭವಿಷ್ಯದ ಜೊತೆ ಇವತ್ತು ಸರ್ಕಾರ ಆಗಿರ್ಬೋದು ಮತ್ತು ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾವುದೇ ಆಟ ಆಡುವುದನ್ನು ಬಿಟ್ಟು ಈ ಮಕ್ಕಳ ಭವಿಷ್ಯ ರೂಪಿಸುವಂತ ಒಂದು ಕೆಲಸಕ್ಕೆ ಇವತ್ತು ಮುಂದಾದ್ರಪ್ಪ ಅಂದ್ರೆ ಮುಂದಿನ ಒಂದು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಒಂದು ಚೆನ್ನಾಗಿರ್ತೈತೆ ಅನ್ನುವಂತ ಒಂದು ಇಲ್ಲಿರ್ತಕ್ಕಂಥ ಒಂದು ಪೋಷಕರ ಒಂದು ಒತ್ತಾಯ. ಹೀಗಾಗಿ ಆದಷ್ಟು ಬೇಗನೆ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಕೊಠಡಿ, ಆದಷ್ಟು ಬೇಗ ಕೊಠಡಿಗಳ ದುರಸ್ತಿ ಕಾರ್ಯ ಆಗ್ಬೇಕಂತಂದು ಕೂಡ ಇವತ್ತು ಪೋಷಕರ ಒತ್ತಾಯ ಆಗಿದೆ ಅಂತ ಹೇಳ್ಬೋದು ದಿವ್ಯಾ.
ಓಕೆ, thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ.